ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜೆಡಿಎಸ್ ಬಿಜೆಪಿ ಒಳ ಒಪ್ಪಂದ ಮಾಡಿಕೊಂಡು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡ ಮೇಲೆ, ಕುಮಾರಸ್ವಾಮಿದು ಕೇಂದ್ರದ ಮಂತ್ರಿಗಳಾದ ಮೇಲೆ ಬಹುಶಃ ರಾಜ್ಯ ಸರ್ಕಾರವನ್ನು ತೆಗೀಬೇಕನ್ನೋ ಹುನ್ನಾರದಿಂದ ಒಂದು ಸಿದ್ದರಾಮಣ್ಣವರ ತೇಜೋವಧೆ ಮಾಡಬೇಕು, ಕಾಂಗ್ರೆಸ್ ಸರ್ಕಾರಕ್ಕೆ ಮಸಿ ಬಳಿಬೇಕು ಎನ್ನುವ ಒಂದು ಉದ್ದೇಶದಿಂದ ಇವತ್ತು ಗೌರವಾನ್ವಿತ ರಾಜ್ಯಪಾಲರನ್ನ ಮತ್ತು ರಾಜಭವನವನ್ನು ಬಿಜೆಪಿಯವರು ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ಇದನ್ನು ನಾವು ಖಡಾಖಂಡಿತವಾಗಿ ಖಂಡಿಸ್ತೇವೆ. ಇವತ್ತು ಪ್ರಜಾಪ್ರಭುತ್ವ ಇನ್ನೂ ಉಳಿದಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇವತ್ತು ಜೀವಂತವಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶ ಒಪ್ಪುವಂತಹ ಹಿಂದುಳಿದ ವರ್ಗಗಳ ನೇತಾರರಾಗಿರ್ತಕ್ಕಂಥ ಸಿದ್ದರಾಮಯ್ಯನ ಆಳ್ವಿಕೆಯನ್ನು ಇಡೀ ಭಾರತ ದೇಶ ಒಪ್ಪಿಕೊಂಡಿದೆ ಇವತ್ತು. ಇದರೊಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ 15 ಬಡ್ಜೆಟ್ಗಳನ್ನು ಮಂಡಿಸತಕ್ಕಂಥ ಕೀರ್ತಿ ಏನಾದರೂ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಣ್ಣವರಿಗೆ ಸಲ್ತದೆ. ಇಷ್ಟೇ ಅಲ್ಲ, ಸಿದ್ದರಾಮಣ್ಣವರ ಅವಧಿಯಲ್ಲಿ ಬಡವರಿಗೆ, ರೈತರಿಗೆ, ವ್ಯಾಪಾರಸ್ಥರಿಗೆ, ಎಲ್ಲ ಸಮುದಾಯ ಅದು ಅನುಕೂಲ ಆಗಲಿ ಅಂತೇಳಿ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ನಾನಾ ರೀತಿ ಯೋಜನೆಗಳನ್ನು ಕೂಡ ಕೊಟ್ಟರು. ಅದೇ ರೀತಿಯಾಗಿ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಬಡವರಿಗೆ, ಎಲ್ಲ ಸಮುದಾಯದವರಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ 5 ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಭಾರತ ದೇಶದಲ್ಲಿಯೇ ವಿಭಿನ್ನವಾದ ರಾಜ್ಯ ಆಗಿದ್ದು ಕರ್ನಾಟಕ ರಾಜ್ಯ. ಈ ಅಭಿವೃದ್ಧಿಯನ್ನು, ಜನಪರ ಕೆಲಸಗಳನ್ನು ಸಹಿಸದೆ ಇವತ್ತೇನು ಬಡವರಿಗಾಗಿ, ಪ್ರತಿಯೊಬ್ಬ ಜನಸಾಮಾನ್ಯರಿಗಾಗಿ 56,000 ಕೋಟಿ ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಇದನ್ನು ಸಹಿಸಿಕೊಳ್ಳದ ಮೋದಿ ಸರ್ಕಾರ, ಬಿಜೆಪಿಯವರು ಕುಮಾರಸ್ವಾಮಿಯವರನ್ನು ಸೇರಿಸ್ಕೊಂಡು ಇವತ್ತು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರ ಮೇಲೆ ಕುತಂತ್ರ ರಾಜಕಾರಣ ಮಾಡುವಂಥದ್ದು ಒಂದು ಹೇಯ ಕೃತ್ಯ ಅಂತ ನಾವು ಅದನ್ನು ಖಂಡಿಸ್ತೇವೆ.
ಭಾರತ ದೇಶದಲ್ಲಿ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಎಲ್ಲರೂ ಕೂಡ ನಾವೆಲ್ಲ ಇವತ್ತು ಒಗ್ಗಟ್ಟಾಗಿ ಸಿದ್ದರಾಮಣ್ಣ ಹಿಂದೆ ಇದ್ದೇವೆ. ಇಡೀ ಇವತ್ತು 136 ಜನ ಶಾಸಕರು, ಸಚಿವರು, ಎಲ್ಲ ಸುಮಾರು 3 ಕೋಟಿ ಕಾಂಗ್ರೆಸ್ ಅಭಿಮಾನಿಗಳು ಇವತ್ತು ಸಿದ್ದರಾಮಣ್ಣ ಬೆನ್ನಿಗೆ ನಾವೆಲ್ಲ ಕೂಡ ನಿಂತಿದ್ದೇವೆ. ಅದೇ ರೀತಿಯಲ್ಲಿ ಬಂಗಾರಪೇಟೆಯಲ್ಲಿ ಎಲ್ಲ ಕಾಂಗ್ರೆಸ್ನ ಮುಖಂಡರುಗಳು, ಪಂಚಾಯತಿ ಅಧ್ಯಕ್ಷರು, ಸದಸ್ಯರುಗಳು, ಪುರಸಭೆ ಸದಸ್ಯರುಗಳು, ಜನಸಾಮಾನ್ಯರು, ಕಾಂಗ್ರೆಸ್ ಕಾರ್ಯಕರ್ತರು, ನಾವೆಲ್ಲರೂ ಕೂಡ ಸಿದ್ದರಾಮಯ್ಯ ಪರವಾಗಿದ್ದೇವೆ. ಯಾವುದೇ ಕಾರಣಕ್ಕೆ ಎಷ್ಟೇ ಕುತಂತ್ರ ಮಾಡಿದರೂ ಕೂಡ ಸಿದ್ದರಾಮಣ್ಣವರು ರಾಜೀನಾಮೆ ಕೊಡಕೂಡದು. ನಾವೆಲ್ಲ ಕೂಡ ಒಗ್ಗಟ್ಟಾಗಿ ನಿಮ್ಮೊಟ್ಟಿಗೆ ಇರ್ತೇವೆ. ಜಾತ್ಯತೀತವಾಗಿ ನಿಮ್ಮೊಟ್ಟಿಗೆ ನಾವೆಲ್ಲ ನಿಲ್ತೇವೆ. ಸಿದ್ದರಾಮಣ್ಣವರ ಬೆನ್ನಿಗೆ ನಾವು ನಿಂತು ನೀವು ಮಾಡ್ತಕ್ಕಂಥ ಒಳ್ಳೆಯ ಕೆಲಸಗಳಿಗೆ, ಈ ಜನ ರಚನೆ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ನಾವು ನಿಮ್ಮ ಪರವಾಗಿ ನಾವೆಲ್ಲ ಕೂಡ ನಿಲ್ತೇವೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದಿಲ್ಲ. ಏನು ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಕಚೇರಿಯನ್ನು ಮಾಡಿಕೊಂಡಿದ್ದೀರಿ, ಇದರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ಕೂಡ ಪ್ರತಿಭಟನೆಯನ್ನು ಮಾಡ್ತೇವೆ. ಇದರ ಅಂಗವಾಗಿ ಬಂಗಾರಪೇಟೆ ತಾಲೂಕಿನಲ್ಲಿ ಕೂಡ ಎಲ್ಲ ಮುಖಂಡರು ನಾವು ಸೋಮವಾರ ಬೆಳಗ್ಗೆ 11 ಗಂಟೆಗೆ ರಾಜ್ಯಪಾಲರ ಆಡಳಿತ ವಿರುದ್ಧ, ಬಿಜೆಪಿ ವಿರುದ್ಧ, ಜೆಡಿಎಸ್ನ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ. ಇನ್ನು ಮುಂದುವರೆದು ಈ ಒಂದು ವೇಳೆ ಇಷ್ಟಕ್ಕೆ ನಿಲ್ಲಿಸಿಲ್ಲ ಅಂದರೆ ಬಿಜೆಪಿಯವರು ಮುಂದಿನ ದಿನಮಾನಗಳಲ್ಲಿ ಹಂತ ಹಂತವಾಗಿ ಉಗ್ರ ಹೋರಾಟವನ್ನು ಮಾಡಿ ನಾವೆಲ್ಲ ಕೂಡ ಸರ್ಕಾರದ ಪರ, ಸಿದ್ದರಾಮಣ್ಣನ ಪರವಾಗಿ ನಾವು ನಿಲ್ತೇವೆ ಅನ್ನೋ ಮಾತನ್ನು ಸ್ಪಷ್ಟಪಡಿಸ್ತಾ, ನಾವೆಲ್ಲ ಎಂದೆಂದಿಗೂ ಕೂಡ ಸಿದ್ದರಾಮಣ್ಣನ ಪರವಾಗಿ, ಸಿದ್ದರಾಮಯ್ಯ ಜೊತೆಯಲ್ಲಿ ನಿಲ್ತೇವೆ. ಸಿದ್ದರಾಮಣ್ಣವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಜನಸಾಮಾನ್ಯರಲ್ಲಿ ಬಿಜೆಪಿಯವರು ಮಾಡ್ತಕ್ಕಂಥ ಗೊಂದಲಗಳಿಗೆ ತಾವ್ಯಾರೂ ಕೂಡ ಕಿವಿ ಕೊಡಬಾರದು. ಕಾನೂನು ಹೋರಾಟ ಮಾಡ್ತೇವೆ, ಕಾನೂನು ಹೋರಾಟ ಮಾಡಿ ನಾವು ಜಯಗಳಿಸ್ತೇವೆ. ಆದ್ದರಿಂದ ಯಾರೂ ಕೂಡ ಕಾಂಗ್ರೆಸ್ ಮುಖಂಡರು ಧೃತಿಗೆಡಬಾರದು. ಸಿದ್ದರಾಮಣ್ಣವರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ. ಯಾಕಂದರೆ ರಾಜೀನಾಮೆ ಕೊಡುವಂಥ ಯಾವ ತಪ್ಪನ್ನು ಕೂಡ ಸಿದ್ದರಾಮಣ್ಣ ಮಾಡಿಲ್ಲ. ಹಂಗಾಗಿ ಬಿಜೆಪಿಯವರು ಮಾಡ್ತಕ್ಕಂಥ ಸುಳ್ಳು ಆರೋಪಗಳಿಗೆ ನಾವ್ಯಾರು ಕೂಡ ಅಂಜೋದಿಲ್ಲ. ನೋಡಿ, ಇದೇ ರೀತಿಯಾಗಿ.